ಓಕೆ, ಇವತ್ತು ದಾವಣಗೆರೆಯ ಎಲ್ಲ PU ಕಾಲೇಜಿನ ಅಸೋಸಿಯೇಷನ್ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಇತರೆ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಇವತ್ತು ಸೇರಿಕೊಂಡು ಒಂದು ಮೀಟಿಂಗನ್ನು ಮಾಡಿದ್ವಿ.
3.5 ಲಕ್ಷ ಪ್ಲಸ್ ಕಾಲೇಜುಗಳು.
ಸೊ ಈ ಪರೀಕ್ಷೆಗೆ ಒಟ್ಟು 3.5 ಲಕ್ಷ ಮಕ್ಕಳು ಭಾಗವಹಿಸಿದ್ದಾರೆ. ಆಮೇಲೆ ವರ್ಷ ಪೂರ್ತಿ 2 ವರ್ಷ ಶ್ರಮವಹಿಸಿ ಕಷ್ಟಪಟ್ಟು ಓದಿ ಬರೆಯುವಂತಹ ಪರೀಕ್ಷೆ ಇದು. ಸೊ ಅವರ ಎಲ್ಲ ಕನಸುಗಳನ್ನು ಈ ಪರೀಕ್ಷೆಯಲ್ಲಿ ಇಟ್ಟಿರ್ತಾರೆ. ಸೊ ಇಂಥ ಪರೀಕ್ಷೆಯನ್ನು ಭಾಳ ಜವಾಬ್ದಾರಿಯುತವಾಗಿ ಇಲಾಖೆ ನಡೆಸ್ಕೋಬೇಕಾಗಿತ್ತು. ಇದುವರೆಗೂ ಇಂತಹ ಘಟನೆಗಳು ಯಾವತ್ತೂ ಕೂಡ ಆಗಿರಲಿಲ್ಲ. ಸೊ ಇದು ದುರಂತ. ಸೊ ಈ ವಿಚಾರದಲ್ಲಿ ಇದನ್ನು ಎರಡು ಆ್ಯಂಗಲಲ್ಲಿ ಬ್ರಾಡಾಗಿ ನಾವು ನೋಡಬೇಕಾಗುತ್ತೆ. ಒಂದು ಅಡ್ಮಿನಿಸ್ಟ್ರೇಟಿವ್ ಆ್ಯಂಗಲ್. ಆ ಅಡ್ಮಿನಿಸ್ಟ್ರೇಟಿವ್ ಆ್ಯಂಗಲಲ್ಲಿ ಏನು ಅಂದರೆ ಅದಕ್ಕೆ ಕಾರಣರು ಯಾರಾಗಿರ್ತಾರೋ, ಇನ್ಕ್ಲೂಡಿಂಗ್ ಡೈರೆಕ್ಟರ್ ಮತ್ತು ಇತರೆ ಅಧಿಕಾರಿಗಳು, ಅವ್ರಿಗೆ ಸರಿಯಾದಂತಹ ಕ್ರಮವನ್ನು ಸರ್ಕಾರ ತಕ್ಷಣವೇ ತಗೋಬೇಕು. ಯಾಕಂದರೆ ಇಡೀ ಮಕ್ಕಳ ಸಮೂಹಕ್ಕೆ ಆದಂಥ ದೊಡ್ಡ ಆಘಾತ ಇದು. ಆಮೇಲೆ ಎರಡನೇದಾಗಿ ಆ ಕ್ವಶನ್ ಪೇಪರನ್ನು ಪ್ರಿಪೇರ್ ಮಾಡುವಂತಹ ಒಂದು ಟೀಮ್ ಏನಿದೆಯೋ ಆ ಟೀಮ್ಗೂ ಕೂಡ ಆ ಒಂದು ಇದು ಏನು ಕ್ರಮ ಜರುಗಿಸೋದು ಅಪ್ಲೈ ಆಗಬೇಕು. ಇನ್ನು ಮೂರನೇ ವಿಷಯ ಏನು ಅಂತಂದರೆ, ಇದನ್ನು ಹೇಗೆ ನಾವು ಬಗೆಹರಿಸ್ಬೇಕು ಪರಿಹಾರ ಅಂತಂದರೆ, ಇಲ್ಲಿ ನಿರ್ಧಾರ ಆಗಿದ್ದು ಒಕ್ಕರಿನ ನಿರ್ಧಾರ. ಸೊ ಇದು ಸುಮಾರು 43-44 ಮಾರ್ಕ್ಸ್ಗೆ ವ್ಯತ್ಯಾಸ ಆಗಿರೋದ್ರಿಂದ ಇದಕ್ಕೆ ರೀ ಎಕ್ಸಾಮೇ ಫೈನಲ್ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಈಗ ಹೇಗೂ ಎರಡನೇ ಬೋರ್ಡ್ ಎಕ್ಸಾಮ್ಸನ್ನು ಮಾಡೋದಕ್ಕೆ ನಮ್ಮ ಶಿಕ್ಷಣ ಸಚಿವರು ಯೋಚನೆ ಮಾಡ್ತಾ ಇದ್ದರು. ಆ ಎರಡನೇ ಬೋರ್ಡ್ ಎಕ್ಸಾಮಿನ ನಂತರ ಇದನ್ನು ರೀ ಎಕ್ಸಾಮ್ ಮಾಡೋದು ಭಾಳ ಸೂಕ್ತ ಅನ್ನೋ ನಿರ್ಧಾರವನ್ನು ಎಲ್ಲರೂ ಸೇರಿ ನಾವು ತಗೊಂಡಿದ್ದೀವಿ. ಇದಕ್ಕೆ ಅದೇ ಪರಿಹಾರ ಅಂತ ಹೇಳ್ಬಿಟ್ಟು ರುಪ್ಸಾ ಕರ್ನಾಟಕನೂ ಕೂಡ ಮತ್ತು ಕಾಲೇಜು ಆಡಳಿತ ಮಂಡಳಿ, PUC college ಆಡಳಿತ ಮಂಡಳಿ ನಮ್ಮ ಶ್ರೀಧರ್ ಅವರು, ಮಂಜಣ್ಣರು ಮತ್ತು ರೆಡ್ಡಿ ಸರ್ ಏನೆಲ್ಲ ಸೇರ್ಕೊಂಡು, ರಾಮಮೂರ್ತಿ ಎಲ್ಲ ಸೇರ್ಕೊಂಡು ನಿರ್ಧಾರಗಳನ್ನು ತಗೊಂಡಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಕ್ರಮ ಜರುಗಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ.